ಕ್ಷಮಿಸಿ ಮಾಧ್ಯಮ ಕೂಡ ನಾನು ಈ ಸಂದರ್ಭದಲ್ಲಿ ಸ್ವಾಗತವನ್ನ ಕೋರ್ತಾ ಇದ್ದೀನಿ ದಯವಿಟ್ಟು ಮರ್ತು ಬಿಟ್ಟರೆ ದಯವಿಟ್ಟು ಕ್ಷಮಿಸಿ ನಾವು ಮಾಧ್ಯಮಗಳಲ್ಲಿ ಚರ್ಚೆಗಳಾಗ್ತಾ ಇತ್ತು ಆದ್ರೆ ಇವೆಲ್ಲ ಸುಳ್ಳು ಅಂತಕ್ಕಂಥ ರೀತಿಯಲ್ಲಿ ಇವತ್ತು ಅದನ್ನ ನಿರೂಪಣೆ ಮಾಡತಕ್ಕಂತ ಒಂದು ಮಹತ್ವವಾದಂತಹ ಕೆಲಸವನ್ನ ಇವತ್ತು ನಮ್ಮ ಸರ್ಕಾರ ಮಾಡಿದೆ ನಾನು ಹೆಚ್ಚು ಸಮಯ ತೆಗೆದುಕೊಂಡು ಹೋಗೋದಿಲ್ಲ ಇವತ್ತು ಇದೇ ಸ್ಥಳ ಇವತ್ತು ಏನು ರೇಷ್ಮೆ ನಾಡು ರೇಷ್ಮೆಗೆ ಹೆಸರು ಗಳಿಸಿರ್ತಕ್ಕಂಥ ಶಿಡ್ಲಘಟ್ಟ ಮತ್ತು ನಮ್ಮ ಜಿಲ್ಲೆ ಆ ನಮ್ಮ ಜಿಲ್ಲೆಯ ಜನರ ಬದುಕಿನಲ್ಲಿ ಬದಲಾವಣೆ ತರಬೇಕು ರೇಷ್ಮೆ ಬೆಳೆ ಬೆಳೆ ಮಾಡತಕ್ಕಂಥವರು ರೇಷ್ಮೆ ಏನೋ ಒಂದು ಉದ್ಯಮ ಇನ್ನಷ್ಟು ಏನು ಹೆಚ್ಚು ಪ್ರಗತಿ ಸಾಧಿಸಬೇಕು ಒಳ್ಳೆ ಮಾರುಕಟ್ಟೆ ವ್ಯವಸ್ಥೆ ಆಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಏನು ರಾಮನಗರದಲ್ಲಿ ಸ್ಥಾಪನೆ ಆಗಿತ್ತು ಅದೇ ಮಾದರಿಯಲ್ಲಿ ಇವತ್ತು ಒಮ್ಮೆಲೆ ಒಂದೇ ಬಾರಿಗೆ ಇನ್ನೂರು ಕೋಟಿಗಳ ಒಂದು ಅನುದಾನವನ್ನ ಮಾನ್ಯ ಮುಖ್ಯಮಂತ್ರಿಗಳು ಮಾನ್ಯ ಉಪ ಮುಖ್ಯಮಂತ್ರಿಗಳು ಹಾಗೂ ನಮ್ಮ ಪಶುಸಂಗೋಪನೆ ಹಾಗೂ ರೇಷ್ಮೆ ಸಚಿವರ ಸಹಕಾರದಿಂದ ಅವರ ಆಶೀರ್ವಾದದಿಂದ ಇವತ್ತಿದೆ ಹನುಮಂತಪುರ ಗ್ರಾಮದ ಸಮೀಪದಲ್ಲಿ ಇವತ್ತು ಅದನ್ನ ಕಟ್ಟಡವನ್ನ ಕಟ್ಟತಕ್ಕಂಥ ಕೆಲಸಕ್ಕೆ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಎಲ್ಲರೂ ಇವತ್ತು ಶಿಲಾನ್ಯಾಸವನ್ನ ಇವತ್ತು ಹಾಕಿರ್ತಕ್ಕಂಥದ್ದು ಬಂಧುಗಳೇ ಈ ರೀತಿ ಹಲವಾರು ಇವತ್ತು ನಮ್ಮ ಬದುಕಿನಲ್ಲಿ ಬದಲಾವಣೆ ತರತಕ್ಕಂತಹ ಕಾರ್ಯಕ್ರಮ ಏನು ಮಾನ್ಯ ಬೋಸರಾಜ್ ಸಾಹೇಬ್ರ ಬಗ್ಗೆ ಹೇಳಿದೆ ಇವತ್ತು ಇನ್ನೂರ ಮೂವತ್ತೇಳು ಕೋಟಿ ಚಿಂತಾಮಣಿ ಮತ್ತು ಶಿಡ್ಲಘಟ್ಟ ಈ ಎರಡು ತಾಲೂಕುಗಳಲ್ಲಿ ಕೆರೆಗಳನ್ನ ತುಂಬಿಸ್ತಕ್ಕಂಥದ್ದಕ್ಕೆ ಒಂದು ದೊಡ್ಡ ಯೋಜನೆಯನ್ನ ನಾವು ಅವ್ರ ಮುಂದೆ ತೆಗೆದುಕೊಂಡು ಹೋದಾಗ ಮಾನ್ಯ ಬೋಸರಾಜ್ ಸಾಹೇಬರು ನಾನು ಅದನ್ನ ಖಂಡಿತ ಮಾಡಿಕೊಡ್ತೇನೆ ನಿಮ್ಮ ಭಾಗದ ಸಮಸ್ಯೆ ನನಗೆ ಗೊತ್ತಿದೆ ಅಂತ ಹೇಳಿ ಹೇಳಿದ್ರು ಇವತ್ತು ಅವರ ಒಂದು ಕಾರಣದಿಂದ ಇವತ್ತು ನಾವು ಇಲ್ಲಿ ನಮ್ಮ ಕೆರೆಗಳು ಅಲ್ಲನ್ನು ನೀರು ತುಂಬಿಸುವಂತ ಕೆಲಸ ಅಂತರ್ಜಲ ವೃದ್ಧಿ ಮಾಡುವಂಥದ್ದು ರೈತರ ಬದುಕಲ್ಲಿ ಒಂದು ರೀತಿಯಾದಂತಹ ಬದಲಾವಣೆ ತರತಕ್ಕಂತಹ ಒಂದು ಕೆಲಸವನ್ನು ನಾವು ಮಾಡಲಿದ್ದೇವೆ ಮತ್ತೊಬ್ಬರು ಮಾನ್ಯ ಬೈದಿ ಸುರೇಶ್ ಅವರು ವಿಶೇಷವಾಗಿ ಇವತ್ತು ಅವರ ಖಾತೆಯಿಂದ ನಮಗೆ ನೂರಾರು ಕೋಟಿಗಳನ್ನು ಕೊಟ್ಟಿದ್ದಾರೆ ಈಗಾಗಲೇ ಕಳೆದ ಮೂರು ತಿಂಗಳ ಹಿಂದೆ ಸುಮಾರು ನೂರ ಅರವತ್ತು ಕೋಟಿಗಿಂತ ಹೆಚ್ಚು ಕಾಮಗಾರಿಗಳಿಗೆ ನಾವು ಪ್ರಾರಂಭ ಮಾಡಿದ್ವಿ ಈಗ ಮುಂದುವರೆದು ಶಿಡ್ಲಘಟ್ಟದಲ್ಲಿ ಅಮಾನಿ ನಮ್ಮ ರಾಮಸಮುದ್ರ ಕೆರೆಯಿಂದ ಇವತ್ತು ಶಿಡ್ಲಘಟ್ಟ ನಗರ ಮತ್ತು ಹದಿಮೂರು ಕೆರೆ ಹದಿಮೂರು ಹಳ್ಳಿಗಳಿಗೆ ನೀರು ಕೊಡುವಂಥದ್ದಕ್ಕೆ ಇವತ್ತು ಸುಮಾರು ಎಂಬತ್ತೆಂಟು ಕೋಟಿಗಳನ್ನ ಬೈರ್ತಿ ಸುರೇಶ್ ಅವರು ಇವತ್ತು ಅವರ ಇಲಾಖೆ ಮುಖಾಂತರ ಕೊಟ್ಟಿರ್ತಕ್ಕಂಥದ್ದು ಇದರ ಜೊತೆಯಲ್ಲಿ ಶಿಡ್ಲಘಟ್ಟದ ನಗರದ ಬೆಳವಣಿಗೆಯಲ್ಲಿ ಒಳಚರಂಡಿ ವ್ಯವಸ್ಥೆ ಆಗ್ಬೇಕು ಅಂತಕ್ಕಂಥ ಬಯಕೆ ಸುಮಾರು ಮೂವತ್ತು ನಾಲ್ಕು ಕೋಟಿಗಳನ್ನ ಇವತ್ತು ಮಾನ್ಯ ಬೈರ್ತಿ ಸುರೇಶ್ ಅವರು ಈ ಒಂದು ಶಿಡ್ಲಘಟ್ಟ ಒಂದು ವಿಧಾನಸಭಾ ಕ್ಷೇತ್ರಕ್ಕೆ ಕೊಟ್ಟಿರ್ತಕ್ಕಂಥದ್ದನ್ನ ತಾವು ದಯವಿಟ್ಟು ಅರ್ಥ ಮಾಡ್ಕೋಬೇಕು ಇವತ್ತು ನಾನು ಪ್ರತಿಯೊಂದು ನಾನು ಹೇಳ್ಕೊಂಡು ಹೋದ್ರೆ ಇವತ್ತು ಸಮಯ ಜಾಸ್ತಿ ಇದೆ ಇವತ್ತು ನನ್ನ ಇಲಾಖೆ ಉನ್ನತ ಶಿಕ್ಷಣ ಇಲಾಖೆ ಮಾನ್ಯ ಮುಖ್ಯಮಂತ್ರಿಗಳು ಮಾನ್ಯ ಉಪ ಮುಖ್ಯಮಂತ್ರಿಗಳ ಆಶೀರ್ವಾದದಿಂದ ಇವತ್ತು ಪ್ರಪ್ರಥಮ ಬಾರಿಗೆ ನಮ್ಮ ಜಿಲ್ಲೆಗೆ ನನಗೆ ಉನ್ನತ ಶಿಕ್ಷಣ ಇಲಾಖೆಯನ್ನ ನಿರ್ವಹಣೆ ಮಾಡ್ತಕ್ಕಂಥ ಅವಕಾಶ ಅವರೆಲ್ಲರ ಒಂದು ಸಹಕಾರದಿಂದ ಒದಗಿ ಬಂದಿದೆ ಅದರ ಫಲ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಶೈಕ್ಷಣಿಕ ಕ್ರಾಂತಿಯನ್ನ ಒಂದು ದೊಡ್ಡ ಬದಲಾವಣೆಯನ್ನ ನಾವು ಮಾಡ್ತಾ ಇದ್ದೀವಿ ಸೌಲಭ್ಯಗಳನ್ನ ಇವತ್ತು ಉನ್ನತೀಕರಣ ಕೆಲಸ ಆಗಿದೆ ಇದರ ಬೆಂಗಳೂರಿನ ಉತ್ತರ ವಿಶ್ವವಿದ್ಯಾಲಯ ಸುಮಾರು ತೊಂಬತ್ತು ಒಂದು ಕೋಟಿಯ ಪ್ರಥಮ ಹಂತದ ಕಾಮಗಾರಿಯ ನಮ್ಮ ಸರ್ಕಾರ ಬಂದ ಮೇಲೆ ಪ್ರಾರಂಭ ಆಗಿರ್ತಕ್ಕಂಥ ಕಾಮಗಾರಿ ಅದರ ಉದ್ಘಾಟನೆ ಇವತ್ತು ಜೊತೆಗೆ ನೂರ ಇಪ್ಪತ್ತ್ ಮೂರು ಕೋಟಿ ಎರಡನೇ ಹಂತದ ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದ ನೂತನ ಕಟ್ಟಡದ ಕಾಮಗಾರಿಯ ಒಂದು ಕೆಲಸವನ್ನ ನಾವಿವತ್ತು ಅದಕ್ಕೆ ಶಿಲಾನ್ಯಾಸವನ್ನ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ ಅದರಿಂದ ಹೆಚ್ಚು ಬಹಳ ಸುಮಾರು ಈಗ ನನ್ನ ಮುಂದೆ ಇರ್ತಕ್ಕಂಥ ಪಟ್ಟಿಯಲ್ಲಿ ಸುಮಾರು ಇಪ್ಪತ್ತ ಇಪ್ಪತ್ತೆಂಟು ಇಲಾಖೆಗಳು ಇಪ್ಪತ್ತೆಂಟು ಇಲಾಖೆಗಳ ಒಂದು ಇಲಾಖೆಗಳಿಂದ ನಮಗೆ ಅನುದಾನ ಲಭ್ಯ ಆಗಿದೆ ನಾನು ಬಹಳ ಮುಖ್ಯವಾಗಿ ಕೆಲವನ್ನ ಮಾತ್ರ ಇಲ್ಲಿ ಹೇಳ್ತಾ ಇದ್ದೇನೆ ನಿಮಗೆ ಎಲ್ಲಾ ಮಾಹಿತಿಯನ್ನು ನಾವು ಬಿಡುಗಡೆ ಮಾಡ್ತೇವೆ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಮಾನ್ಯ ಮಾಧವಪ್ಪ ಸಾಹೇಬರು ಸುಮಾರು ನೂರು ಕೋಟಿಗಿಂತ ಹೆಚ್ಚು ಅನುದಾನವನ್ನ ಕೊಟ್ಟಿದ್ದಾರೆ ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರು ಉಪಮುಖ್ಯಮಂತ್ರಿಗಳು ಗಂಟ್ಲು ಮಲ್ಲಮ್ಮ ಯೋಜನೆ ಇವತ್ತು ಈ ಕಾರ್ಯಕ್ರಮದಲ್ಲಿ ಅದಕ್ಕೆ ಶಂಕುಸ್ಥಾಪನೆ ಮಾಡ್ತಾ ಇಲ್ಲ ಕಾರಣ ನಮ್ಮ ಸುಬ್ಬಾರೆಡ್ಡಿ ಅವರು ದೊಡ್ಡ ಕಾರ್ಯಕ್ರಮ ಬಾಗೇಪಲ್ಲಿ ಮಾಡ್ತೀನೋಣ ದಯವಿಟ್ಟು ಆ ಕಾರ್ಯಕ್ರಮ ಇಲ್ಲಿ ಮಾಡಬೇಡಿ ಅಂತ ಹೇಳಿ ವಿನಂತಿ ಮಾಡ್ಕೊಂಡ್ರು ಆ ಕಾರಣದಿಂದ ನಾವು ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರು ಮಾನ್ಯ ಮುಖ್ಯಮಂತ್ರಿಗಳು ಮುಂದಿನ ದಿನಗಳಲ್ಲಿ ಬಾಗೇಪಲ್ಲಿಗೂ ಬರಬೇಕು ಭಾಗ್ಯ ನಗರಕ್ಕೆ ಬರಬೇಕು ಅಂತಕ್ಕಂಥ ಮನವಿಯನ್ನ ನಾನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀನಿ ಅದಾಗ್ಯೂ ಮಾನ್ಯ ಉಪಮುಖ್ಯಮಂತ್ರಿಗಳ ಇಲಾಖೆಯಿಂದ ನೂರು ಕೋಟಿಗಳ ಅನುದಾನ ನಮ್ಮ ಗೌರಿಬಿದ್ದೂರಿಗೆ ಅರವತ್ತು ಕೋಟಿ ಚಿಂತಾಮಣಿಗೆ ನಲವತ್ತು ಕೋಟಿಯನ್ನ ಮಾನ್ಯ ಉಪಮುಖ್ಯಮಂತ್ರಿಗಳು ಬಿಡುಗಡೆ ಮಾಡಿ ಕಾಮಗಾರಿಯನ್ನ ಇವತ್ತು ಪ್ರಾರಂಭ ಮಾಡುವಂಥದಕ್ಕೆ ಶಿಲಾನ್ಯಾಸವನ್ನ ಮಾಡ್ತಾ ಇದ್ದೇವೆ ಅದರಿಂದ ಬಂಧುಗಳೇ ಇವತ್ತು ಮಾನ್ಯ ಜಮೀರ್ ಅಹ್ಮದ್ ಖಾನ್ ರವರು ನನ್ನ ಆತ್ಮೀಯ ಗೆಳೆಯರು ತಮ್ಗೆಲ್ರಿಗೂ ಗೊತ್ತಿದೆ ವಿಶೇಷವಾಗಿ ಯಾವುದೇ ಒಂದು ಧರ್ಮಕ್ಕೆ ಸೀಮಿತವಾಗಿಲ್ಲ ಚಿಂತಾಮಣೆಯಲ್ಲಿ ಇರ್ತಕ್ಕಂತ ಮುರುಘಮಲ್ಲ ಮುರುಘಮಲ್ಲ ಗೊತ್ತಾ ನಿಮಗೆ ಮುರುಗಮಲ್ಲ ಎಲ್ಲಿದೆ ಅಂತ ಗೊತ್ತಾ ಇವತ್ತು ಅಮ್ಮಾಜಾನ್ ಬಾಬಾಜ್ ತರ್ಗ ಆ ದರ್ಗ ಇವತ್ತು ಇಡೀ ರಾಷ್ಟ್ರದಲ್ಲೇ ಅತ್ಯುತ್ತಮವಾದಂತಹ ಒಂದು ಮೂಲಭೂತ ಸೌಲಭ್ಯ ಇವತ್ತು ಏನು ಬೇರೆ ಹೊರ ದೇಶಗಳಲ್ಲಿ ಇರ್ತಕ್ಕಂತ ವ್ಯವಸ್ಥೆ ರೀತಿಯಲ್ಲಿ ನಾವು ಅದನ್ನ ಉನ್ನತೀಕರಣ ಮಾಡುವಂತದಕ್ಕೆ ಮೂವತ್ತೆರಡು ಕೋಟಿಯನ್ನ ಕೊಟ್ಟಂತವರು ನಮ್ಮ ಆತ್ಮೀಯ ಗೆಳೆಯರು ಜಮೀರ್ ಅಹ್ಮದ್ ಖಾನ್ ರವರು ಅದರಿಂದ ಮತ್ತೆ ನಮ್ಮ ನಜೀರ್ ಅಹ್ಮದ್ ಸಾಹೇಬರು ಇವರೆಲ್ಲರ ಸಾಕಾರ ಇಲ್ಲದೆ ಇದ್ರೆ ನಮಗೆ ಹಣ ಮಂಜೂರು ಆಗ್ತಾ ಇರಲಿಲ್ಲ ಈಗ ನಮಗೆ ಗೊತ್ತಿದೆ ಜಲ್ ಜೀವನ್ ಮಿಷನ್ ಕೇಂದ್ರ ಸರ್ಕಾರದ ನಲವತ್ತೈದು ಪರ್ಸೆಂಟ್ ರಾಜ್ಯ ಸರ್ಕಾರದ ಐವತ್ತೈದು ಪರ್ಸೆಂಟ್ ಪಾಲುದಾರಿಕೆಯಲ್ಲಿ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಸ್ಥಗಿತ ಆಗಿತ್ತು ಎರಡು ಸಾವಿರದ ಇಪ್ಪತ್ತ್ ನಾವು ದೊಡ್ಡ ಮಟ್ಟದಲ್ಲಿ ಅದನ್ನ ಅಭಿಯಾನವನ್ನು ತಗೊಂಡು ಇವತ್ತು ಬಹುತೇಕ ತೊಂಬತ್ತೈದು ಪರ್ಸೆಂಟ್ ಕಿಂತ ಹೆಚ್ಚು ಇವತ್ತು ಕಾಮಗಾರಿಗಳು ಪ್ರಗತಿಯಲ್ಲಿದ್ದಾವೆ ಇನ್ನು ಕೆಲವು ರೀಟೆಂಡರ್ ಆಗ್ತಾ ಇದೆ ಅದರ ಕಾಮಗಾರಿ ಕೂಡ ಇವತ್ತು ಸುಮಾರು ಇನ್ನೂರ ಅರವತ್ತಾರು ಕೋಟಿಗಳ ಕಾಮಗಾರಿಗಳ ಉದ್ಘಾಟನೆಯನ್ನ ಇವತ್ತು ಎಲ್ಲ ವೇದಿಕೆಯಲ್ಲಿ ಇರ್ತಕ್ಕಂಥ ಗಣ್ಯರು ನಿರ್ವಹಿಸ್ತಾ ಇದ್ದಾರೆ ಅದರಿಂದ ನಾನು ಇವತ್ತು ಮಹಿಳಾ ಕಲ್ಯಾಣ ಸಚಿವರು ತಡವಾಗಿ ಬಂದಿದ್ದಾರೆ ನಮ್ಮ ಸೋದರಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರಿಗೆ ನಾನು ಸ್ವಾಗತವನ್ನ ಈ ವೇದಿಕೆ ಮುಖಾಂತರ ಅವರಿಗೆ ಸ್ವಾಗತವನ್ನ ನಾನು ಬಯಸ್ತಾ ಇದ್ದೇನೆ ಯುವಜನ ಸೇವಾ ಇಲಾಖೆಯಿಂದ ಚಿಕ್ಕಬಳ್ಳಾಪುರದಲ್ಲಿ ಹತ್ತು ಕೋಟಿಗಳ ಕ್ರೀಡಾಂಗಣದ ಕಾಮಗಾರಿಯನ್ನು ಮಾಡ್ತಾ ಇದ್ದೇವೆ ಚಿಂತಾಮಣಿಯಲ್ಲಿ ಸಿಂಥೆಟಿಕ್ ಟ್ರ್ಯಾಕ್ ಮಾಡ್ತಾ ಇದೀವಿ ಒಂದು ಕ್ರಿಕೆಟ್ ಗ್ರೌಂಡ್ ಅನ್ನ ಸ್ಟೇಡಿಯಂ ಅನ್ನ ಮಾಡ್ತಾ ಇದ್ದೀವಿ ಈ ರೀತಿ ದೊಡ್ಡ ದೊಡ್ಡ ಪಟ್ಟಿನೇ ನಮ್ಮ ಹತ್ರ ಇದೆ ನಾನೀಗ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ವಿನಂತಿಕೊಳ್ಳುವಂತದ್ದು ದಯವಿಟ್ಟು ಸರ್ ಇಲ್ಲಿ ಇಲ್ಲಿ ವೇದಿಕೆಯಲ್ಲಿ ಇರ್ತಕ್ಕಂತವರು ಇಲ್ಲೆಲ್ಲರೂ ನಾವೆಲ್ಲರೂ ಇವತ್ತು ತಮ್ಮಲ್ಲಿ ಕೈ ಜೋಡಿಸಿ ಬೇಡ್ಕೊಳ್ತೇವೆ ಮಾನ್ಯ ನಿಮ್ಮಲ್ಲೂ ಉಪಮುಖ್ಯಮಂತ್ರಿಗಳಲ್ಲಿ ನಾವು ನಿರಂತರವಾಗಿ ಬರಗಾಲಕ್ಕೆ ತುತ್ತಾಗಿರ್ತಕ್ಕಂಥ ಜನ ಇವತ್ತು ನಾವು ನಾನು ತಮಗೆ ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ಬಹುಶಃ ಇಡೀ ರಾಜ್ಯದಲ್ಲಿ ಬಹುಶಃ ಇಡೀ ದೇಶದಲ್ಲಿ ಈ ರೀತಿ ಒಂದು ವೈವಿಧ್ಯತೆ ಈ ರೀತಿಯಾದಂತಹ ರೈತರು ಪ್ರಗತಿಪರ ರೈತರು ಇವತ್ತು ನೀವು ಇಂಥ ಬೆಳೆ ತೋರಿಸಿ ನಿಮಗೆ ಮಾರನೇ ದಿವಸ ಬೆಳೆಯನ್ನ ತೆಗೆದು ನಿಮಗೆ ಅದರ ಫಸಲನ್ನ ಕೊಡ್ತಕ್ಕಂಥ ಸಾಮರ್ಥ್ಯ ಇಲ್ಲಿ ಎಲ್ಲ ರೈತರಿಗೂ ಇರ್ತಕ್ಕಂಥದ್ದನ್ನ ನಾನು ತಮ್ಮ ಗಮನಕ್ಕೆ ತರ್ತೇನೆ ದೊಡ್ಡ ಪಟ್ಟಿ ಇದೆ ನಾವು ಬೆಳೀದೇ ಇರ್ತಕ್ಕಂಥ ಹಣ್ಣಿಲ್ಲ ನಾವು ಬೆಳೆದೇ ಇರ್ತಕ್ಕಂಥ ತರಕಾರಿ ಇಲ್ಲ ನಾವು ಬೆಳೆದೇ ಇರ್ತಕ್ಕಂಥ ಪುಷ್ಪ ಇಲ್ಲ ನೀವು ಇನ್ ಹೇಳ್ತೀರಾ ಬಹುಶಃ ಈ ಚಿಕ್ಕಬಳ್ಳಾಪುರ ಜಿಲ್ಲೆ ಹೊರತುಪಡಿಸಿ ಈ ರಾಜ್ಯದ ಯಾವುದೇ ಜಿಲ್ಲೆಯಲ್ಲಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಇವತ್ತು ರೈತರು ತಮ್ಮ ಬದುಕನ್ನ ಗೌರವಿತವಾದಂತ ಬದುಕನ್ನು ಕಟ್ಕೊಳ್ಲಿಕ್ಕೆ ನಾನಾ ರೀತಿಯಾದಂತಹ ಪ್ರಯತ್ನಗಳನ್ನ ಭೂದ ಭೂತಾಯಿ ಆಳ ಗರ್ಭಕ್ಕೆ ಎರಡು ಸಾವಿರ ಅಡಿಗೆ ಹೋಗಿ ನೀರ್ ತರುವಂತ ಕೆಲಸವನ್ನ ಮಾಡ್ತಾ ಇದ್ವಿ ಈಗ ತಾವು ದೊಡ್ಡ ಮನಸ್ಸು ಮಾಡಿ ತಾವು ಎಚ್ ಎನ್ ವ್ಯಾಲಿ ಕೆ ಸಿ ವ್ಯಾಲಿ ತಾವು ಕೃಷ್ಣಾಭಾಯಿರೇಗೌಡರು ರಮೇಶ್ ಕುಮಾರ್ ಅವರು ಮುನಿಯಪ್ಪ ಸಾಹೇಬರು ಎಲ್ಲ ನಮ್ಮ ಅವತ್ತಿನ ಶಾಸಕರು ಎಲ್ಲರೂ ಪ್ರಯತ್ನ ಪಟ್ಟು ಇವತ್ತು ನೀರು ಬಂದಿದೆ ಮುಂದುವರೆದು ತಾವು ಮತ್ತೆ ನಮಗೆ ನೀರನ್ನು ಕೊಡ್ತಾ ಇದ್ದೀರಾ ಆದರೆ ನಾವು ಕೇಳ್ತಾ ಇರ್ತಕ್ಕಂಥದ್ದು ದಯವಿಟ್ಟು ಏನು ತಾವು ಪ್ರಾರಂಭ ಮಾಡಿದಂತ ಹೆಚ್ಚಿನ ಮಳೆ ತಮ್ಮ ಅಪ್ರಸ್ತ ಅಮೃತಾಸ್ತದಿಂದ ತಾವು ಶಂಕುಸ್ಥಾಪನೆ ಮಾಡಿರ್ತಕ್ಕಂಥ ಹೆಚ್ಚಿನ ಮಳೆ ದಯವಿಟ್ಟು ನಾನು ತಮ್ಮಲ್ಲಿ ಕೈ ಜೋಡಿಸಿ ಇಲ್ಲಿರ್ತಕ್ಕಂಥ ಜನರ ಪರವಾಗಿ ದಯವಿಟ್ಟು ಹೆಚ್ಚಿನ ವೇಳೆ ನೀರು ಬೇಕಾ ಬೇಡವಾ ಕೈ ಎತ್ತಿ ದಯವಿಟ್ಟು ದಯವಿಟ್ಟು ಎತ್ತಿನ ವೇಳೆ ಬೇಡವಾ ಆದ್ರಿಂದ ನಾನು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ ಈಗಾಗಲೇ ಟೆಂಡರ್ ಪ್ರಕ್ರಿಯೆ ಆಗಿದೆ ಸಾವಿರದ ಐನೂರು ಕೋಟಿಗಳಿಗೆ ಟೆಂಡರ್ ಮೂರು ಜನ ಗುತ್ತಿಗೆದಾರ ಆಯ್ಕೆ ಆಗಿದ್ದಾರೆ ಭೂಸ್ವಾಧೀನ ಪ್ರಕ್ರಿಯೆ ನಡೀತಾ ಇದೆ ದಯವಿಟ್ಟು ತಾವು ನಮಗೆ ಶುದ್ಧ ಕುಡಿಯೋ ನೀರನ್ನ ನಮ್ಮ ಭಾಗದ ಜನರಿಗೆ ಕಾಣಿಸ್ಬೇಕು ತಾವು ಕರ್ಣಾಮಯಿಗಳು ತಾವು ಯಾವತ್ತೂ ಮಾಡಲ್ಲ ಈ ಸಂದರ್ಭದಲ್ಲಿ ಕಳಕಳಿಯಾಗಿ ಸಮಸ್ತ ಇಲ್ಲಿ ಬಂದಿರತಕ್ಕಂತಹ ಜನರ ಪರವಾಗಿ ತಮ್ಮಲ್ಲಿ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ಕೊಳ್ತಾ ಇವತ್ತು ನಾನು ನಮ್ಮ ಜಿಲ್ಲೆಗೆ ತಾವು ಬಂದಿದ್ದೀರಾ ತಾವು ಇಷ್ಟು ದೊಡ್ಡ ಮೊತ್ತದಲ್ಲಿ ನಮಗೆ ಸಹಕಾರವನ್ನ ನೀಡಿದೀರ ಖಂಡಿತ ನಿಮ್ಮ ಸಹಕಾರ ನಾವು ಸದಾ ನಿಮ್ಮ ನಿಮ್ಮ ಮತ್ತು ನಮ್ಮ ಉಪಮುಖ್ಯಮಂತ್ರಿಗಳು ಇಬ್ಬರು ಇಬ್ಬರ ಋಣದಲ್ಲಿ ಈ ಜಿಲ್ಲೆಯ ಜನತೆ ನಾವು ಸದಾ ಇರ್ತೇವೆ ನಮ್ಮ ಬದುಕಿನಲ್ಲಿ ಬದಲಾವಣೆ ತರುವಂತ ಒಂದು ದೊಡ್ಡ ಪ್ರಯತ್ನ ತಾವು ಮಾಡಿದೀರ ಮುಂದೇನು ತಾವು ಇದೇ ರೀತಿ ಇನ್ನ ಎರಡೂವರೆ ವರ್ಷದಲ್ಲಿ ಮತ್ತಷ್ಟು ಕಾರ್ಯಕ್ರಮಗಳನ್ನ ಮಂಜೂರು ಮಾಡ್ತೀರಾ ಈಗಾಗ್ಲೇ ನಮ್ಮ ಈ ಭಾಗದಲ್ಲಿ ಹೂ ಬೆಳಿತಾರೆ ಈಗಾಗಲೇ ತಾವು ಚಿಕ್ಕಬಳ್ಳಾಪುರಕ್ಕೆ ನೂರ ನಲವತ್ತು ಕೋಟಿಗಳ ಹೂವಿನ ಮಾರುಕಟ್ಟೆಯನ್ನ ಮಂಜೂರು ಮಾಡಿದೀರ ಅದಷ್ಟು ತ್ವರಿತವಾಗಿ ಆ ಟೆಂಡರ್ ಪ್ರಕ್ರಿಯೆ ಆಗುವಂಥದ್ದಕ್ಕೆ ತಾವು ಸಹಕರಿಸಬೇಕು ಸಂಬಂಧಪಟ್ಟವರಿಗೆ ಸೂಚಿಸಬೇಕು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ನಮ್ಮ ಭಾಗದ ಕಡೆ ತಾವು ಬೆಂಗಳೂರು ಸಮೀಪ ಇದೆ ನಾವು ಕೂಡ ಇವತ್ತು ದೊಡ್ಡ ಮಟ್ಟದಲ್ಲಿ ಕೈಗಾರಿಕೆಗಳನ್ನ ಸ್ಥಾಪನೆ ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ದೇವೆ ಈಗಾಗಲೇ ನಮ್ಮ ಸರ್ಕಾರ ಬಂದ ಮೇಲೆ ಸುಮಾರು ಏಳು ಸಾವಿರ ಎಕರೆ ಇವತ್ತು ಕೈಗಾರಿಕೆಗಳನ್ನ ಸ್ಥಾಪನೆ ಮಾಡುವಂತ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ ಪ್ರತಿಯೊಂದು ತಾಲೂಕಿನಲ್ಲಿ ಇವತ್ತು ಕೈಗಾರಿಕೆಗಳ ಜೊತೆಯಲ್ಲಿ ಇವತ್ತು ನಾವು ಶೈಕ್ಷಣಿಕವಾಗಿ ಮತ್ತು ರೈತರ ಬದುಕಿನಲ್ಲಿ ಒಂದು ಅವರಿಗೆ ಅಂತರ್ಜಲ ಕೊಡುವಂತ ಕೆಲಸವನ್ನ ಇವತ್ತು ನಾವು ಮಾಡುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಬಹಳಷ್ಟು ಜನ ಇವತ್ತು ನಿರುದ್ಯೋಗಿ ಯುವಕರಿದ್ದಾರೆ ಬಹಳಷ್ಟು ಜನ ಯುವಕರಿಗೆ ಉದ್ಯೋಗ ಕೊಡುವಂಥದ್ದು ಬೇಕು ಆದ್ರಿಂದ ತಾವು ನಾವು ಈ ಒಂದು ಕ ಕಾರ್ಯವನ್ನ ಮಾಡ್ತಾ ಇದೀವಿ ತಮ್ಮೆಲ್ಲರ ಸಹಕಾರ